ಆನಂದ್ ಗಡಿಬಿಡಿಯ ನಗರದಲ್ಲಿ ಜನಿಸಿದ ನಿರಪರಾಧ ಮತ್ತು ಶ್ರದ್ಧೆಯ ಯುವಕ. ಬಡತನ ಅವನ ಹೃದಯದ ತಳಮಳವನ್ನೇ ಬಡಿದಿತ್ತು, ಆದರೆ ಆತನು ಜೀವನದ ಸತ್ಯವನ್ನು ಇನ್ನೂ ಕಂಡಿರಲಿಲ್ಲ. ಚಿಕ್ಕಂದಿನಿಂದ ತಂದೆಯಿಲ್ಲದೆ ಬೆಳೆದ ಆನಂದ್ ತಾಯಿ ಹೊತ್ತ ಕೆಲಸದಿಂದ ಜೀವನ ನಡೆಸುತ್ತಿದ್ದಳು. ಅವನು ತಿನ್ನಲು ನಿಟ್ಟುಸಿರು ಹಾಕುತ್ತಿದ್ದಾಗ ಇಡೀ ನಗರ ವಿಐಪಿಗಳಿಗೆ ಭೇಟಿ ಕೊಡುತ್ತಿರುವುದು ಅವನಿಗೆ ನೋವುಂಟುಮಾಡುತ್ತಿತ್ತು. ಸಮಾಜದಲ್ಲಿ ನೀತಿಯ ಅಗತ್ಯವಿದೆ ಎಂದು ಆತನು ನಂಬುತ್ತಿದ್ದ. ಆದರೆ ಆತ ತಿಳಿದಿರಲಿಲ್ಲ, ಈ ನಂಬಿಕೆ ಒಮ್ಮೆ ಅವನನ್ನು ತೀವ್ರ ಹಸಿವಿನಿಂದ ಉರಿಯುವವರೆಗೂ ಒಯ್ಯಲಿದೆ. ಒಂದು ರಾತ್ರಿ ಹಸಿವಿನಿಂದ ನರಳುತ್ತಿದ್ದ ಆನಂದ್ ರಸ್ತೆ ಪಕ್ಕದ ಹೋಟೆಲ್ ಒಂದರ ಹೊರಗಡೆ ಕುಳಿತು ನೋಟ ಹಾಕುತ್ತಿದ್ದ. ಒಳಗೆ ಬಡಿತರ ಆಹಾರವನ್ನು ಹಾಕಲಾಗುತ್ತಿತ್ತು. ಆದರೆ ಅವನಿಗೆ ತಿನ್ನಲು ಇಲ್ಲ. ಆತ ಕೇಳಿದಾಗ, "ನೀನು ಕಾರಿನೊಳಗಿರುವವನಾಗಿದ್ದರೆ ತಕ್ಷಣ ತಿನ್ನಿಸಲು ಬಂತು" ಎಂಬ ಉತ್ತರ. ಆ ಕ್ಷಣವೇ ಆನಂದನ ಒಳಗೆ ಏನೋ ಒದಗಿತು: ವಿಷ, ಬೇಸರ, ಕೆಂಡದಂತ ಕೋಪ. ಆತನು ಮೊದಲ ಬಾರಿಗೆ ಸಮಾಜದ ಎರಡು ಮುಖವನ್ನು ನೋಡಿದನು. ಅವನ ಕಣ್ಣಿನಲ್ಲಿ ಆ ಕ್ಷಣ ಹೊಟ್ಟೆ ಹಸಿವಲ್ಲ, ನ್ಯಾಯದ ಹಸಿವಿತ್ತು. ಆತ ತಾನು ಬದಲಾಗಬೇಕೆಂಬ ತೀರ್ಮಾನವನ್ನು ತೆಗೆದುಕೊಂಡನು. ಆ ದಿನದಿಂದ ಆನಂದನ ನಿದ್ರೆ, ನಗು, ನಿರಾಳತೆ ಎಲ್ಲವೂ ಬದಲಾಗಿದವು. ಅವನು ಬೆಳಿಗ್ಗೆಯಿಂದ ರಾತ್ರಿ ತನಕ ದುಡಿದ. ಕೊಳಕು ಮೈಲಿಗಟ್ಟಿದ ಬಟ್ಟೆಗಳಲ್ಲಿ ಕಡುಬಿಸಿಲಲ್ಲಿ ಕಾರು ತೊಳೆಯುತ್ತಿದ್ದನು. ಹಂಚಿಕೊಳ್ಳುವ ಪ್ರತಿಯೊಂದು ಪೈಸೆ ಅವನ ಕನಸುಗಳ ಮೇಲಾಗುತ್ತಿತ್ತು. ಆತನು ಪುಸ್ತಕಗಳ ಜೊತೆ ಗೆಳೆತನ ಬೆಳೆಸಿದನು, ನೈಟ್ ಶಿಫ್ಟ್ಗಳಲ್ಲಿ ಓದುತ್ತಿದ್ದನು, ಆನ್ಲೈನ್ಗಳಲ್ಲಿ ಕೋರ್ಸ್ಗಳನ್ನು ಕಲಿತನು. ಅವನ ಕನಸು ಕೇವಲ ಹೊಟ್ಟೆ ತುಂಬಿಸುವುದಕ್ಕೆ ಅಲ್ಲ, ಸಮಾಜವನ್ನೇ ಹೊಡೆಯುವಷ್ಟು ದೊಡ್ಡದು. ಅವನ ಮುಖದಲ್ಲಿ ಒಂದೇ ಭಾವನೆ ಇತ್ತು: ನಾನು ಬದಲಾವಣೆ ಆಗುತ್ತೇನೆ. ಆನಂದನ ಕೆಲಸ ಮತ್ತು ಪಾಠ ಎರಡೂ ಕೂಡಿ ಅವನ ದೇಹವನ್ನು ಧೂಳಿಗೆ ತಳ್ಳಿದರೂ ಆತನು ಹಿಂದೆ ತಿರುಗಿ ನೋಡಲಿಲ್ಲ. ಕೆಲ ದಿನಗಳು ಊಟವಿಲ್ಲದೆ ಕಳೆಯುತ್ತಿದ್ದವು, ಕೆಲವು ರಾತ್ರಿ ಬೀದಿಗಳಲ್ಲೇ ನಿದ್ರೆ. ಆದರೆ ಅವನ ಕನಸು ಮಾತ್ರ ಸಾವಿರ ವಾರ್ತೆಗಳೆದುರಾದರೂ ಮಂಕಾಗಲಿಲ್ಲ. ಅವನು ಒಂದೊಂದಾಗಿ ಆನ್ಲೈನ್ನಲ್ಲಿ ಉದ್ಯಮಗಳ ಬಗ್ಗೆ ಓದುತ್ತಿದ್ದ, ಯಶಸ್ವಿ ಜನರ ಜೀವನ ಚರಿತ್ರೆ ಹುಡುಕುತ್ತಿದ್ದ ಮತ್ತು ತನ್ನೊಳಗೆ ಒಂದು ನಾನಾ ರೂಪದ ಮಾಸ್ಟರ್ ಪ್ಲಾನ್ ರೂಪಿಸುತ್ತಿದ್ದ. ಇಡೀ ನಗರವನ್ನೇ ಬದಲಾಯಿಸೋ ಕನಸು ಅವನ ಹೃದಯದ ತ್ರಾಣವಾಗಿತ್ತು. ಒಂದು ದಿನ ಆನಂದ್ ತನ್ನ ಪ್ರಥಮ ಅವಕಾಶವನ್ನು ಕಂಡ. ನಗರದ ಒಂದು ಬಡವರ ಕಾಲೋನಿಯಲ್ಲಿ ಮೊಬೈಲ್ ರಿಪೇರಿ ಮಾಡುವ ಅಂಗಡಿ ತೆರೆಯಲು ಸಣ್ಣ ಸಾಲವೊಂದನ್ನು ಪಡೆದ. ಅಂಗಡಿ ಎಂದರೆ ಕೇವಲ ಎರಡು ಡಬ್ಬ, ಒಂದು ಪೀಠ ಮತ್ತು ಒಂದು ಶೇಡ್. ಆದರೆ ಆ ಡಬ್ಬೆಯೊಳಗೆ ಹುದುಕಿದ್ದದ್ದು ಆನಂದನ ದುಡಿಮೆ, ಔತ್ಸಾಹ ಮತ್ತು ತಂತ್ರಜ್ಞಾನದ ಪ್ರಪಂಚ. ಮೊದಲ ತಿಂಗಳಲ್ಲಿ ಆತನ ಆದಾಯ ಬೆರಳಿಗಣನೆಗೆ ಬಂದರೂ, ಎರಡನೇ ತಿಂಗಳಲ್ಲಿ ಹೆಸರು ಸುತ್ತಲಿನ ಪ್ರದೇಶಕ್ಕೆ ಹರಡಿತು. ಅವನ ಕೆಲಸವನ್ನು ನಂಬಬಹುದು ಎಂಬ ವಿಶ್ವಾಸವು ಆತನ ಬ್ರ್ಯಾಂಡ್ ಆಗಿಬಿಟ್ಟಿತು. ಬೇಗನೆ ಆನಂದನ ಅಂಗಡಿ ಒಂದು, ಎರಡು, ಮೂರಾಗಿ ವಿಸ್ತರಿಸಿತು. ಇಷ್ಟರಲ್ಲಿ ಅವನು ಹೊಸ ಆಪ್ ಅಭಿವೃದ್ಧಿಪಡಿಸಿದ: ಬಡವರಿಗಾಗಿ ಖರ್ಚು ಕಡಿಮೆ, ನಿಖರ ಸೇವೆ ನೀಡುವ ತಂತ್ರಜ್ಞಾನದ ಪರಿಹಾರ. ಸರ್ಕಾರದ ಯೋಜನೆಗಳಲ್ಲಿ ಭಾಗವಹಿಸಿ, ಇನ್ನೂ ಹೆಚ್ಚಿನ ಬಡ ಮಕ್ಕಳಿಗೆ ತಂತ್ರಜ್ಞಾನ ಕಲಿಸಲು ಯೋಜನೆ ರೂಪಿಸಿದ. ಆತ ಎಷ್ಟೇ ದೊಡ್ಡವನಾದರೂ ತನ್ನ ಓಡಿಹೋಗಿದ ಹಸಿವನ್ನು ಮರೆಯಲಿಲ್ಲ. ಅವನು ಪ್ರತಿ ತಿಂಗಳು ಪೂರೈಕೆ ಮಾಡುವ ಯೋಜನೆಯೊಂದನ್ನು ಆರಂಭಿಸಿದ. ಒಮ್ಮೆ ಹಸಿವಿದ್ದವನು ಈಗ ತಿನ್ನಿಸುವವನಾಗಿದ್ದಾನೆ.
ಆನಂದನ ಹೆಸರು ನಗರಮಟ್ಟದಿಂದ ರಾಜ್ಯಮಟ್ಟಕ್ಕೆ ಹರಡಿದಾಗ ಹಲವು IT ಕಂಪನಿಗಳು ಅವನ ಟ್ಯಾಲೆಂಟ್ನತ್ತ ಗಮನ ಹರಿಸಿದವು. ಆದರೆ ಅವನು ಅವರ ಕೊಡುವ ಕೋಟಿಗಟ್ಟಲೆ ವೇತನವನ್ನು ನಿರಾಕರಿಸಿದ. ಅವನು ತನ್ನದೇ ಆದ ಮೌಲ್ಯಗಳಲ್ಲಿ ನಿಲ್ಲಲು ನಿರ್ಧರಿಸಿದ್ದ. "ನಾನು ನನ್ನ ಕನಸುಗಳನ್ನು ಬಾಡಿಗೆಗೆ ನೀಡಲ್ಲ" ಅನ್ನೋದು ಅವನ ಉತ್ತರ. ಅವನು ಬಡ ಮಕ್ಕಳಿಗೆ ತಂತ್ರಜ್ಞಾನ ಕಲಿಸುವ ಉಚಿತ ಸೆಂಟರ್ಗಳನ್ನು ತೆರೆಯಲಾರಂಭಿಸಿದ. ಆ ಸೆಂಟರ್ಗಳಲ್ಲಿ ಇಂದು ಇಂಡಿಯಾ ಟಾಪ್ ಹ್ಯಾಕರ್ಗಳು, ಡೆವಲಪರ್ಗಳು ಹುಟ್ಟುತ್ತಿದ್ದಾರೆ. ಆನಂದನ ಸಾಧನೆ ನೋಡಿ ರಾಜಕಾರಣಿಗಳು, ಉದ್ಯಮಿಗಳು ಬೆಚ್ಚಿಬಿದ್ದರು. ಅವನು ಬಹುಶಃ ಭಿಕ್ಷೆ ಕೇಳುತ್ತಿದ್ದ ಹುಡುಗನೇ ಎಂಬುದನ್ನು ಅವರು ನಂಬಲಾಗದ ಸ್ಥಿತಿಗೆ ಬಿದ್ದರು. ಕೆಲವರು ಅಸೂಯೆಯಿಂದ ಅವನ ವಿರುದ್ಧ ಮಾಧ್ಯಮದ ಮೂಲಕ ಷಡ್ಯಂತ್ರವೂ ನಡೆಸಿದರು. ಆದರೆ ಅವನು ಶುದ್ಧ ಇಚ್ಛಾಶಕ್ತಿಯಿಂದ ತಯಾರಾದವನು. ತಾನೇ ರೂಪಿಸಿದ, ತಾನೇ ಬೆಳೆಸಿದ ಅದೃಷ್ಟವನ್ನು ಯಾರ ದ್ರೋಹವನ್ನು ನಾಶ ಮಾಡಲಾರದು. ನಿಮ್ಮ ಹಣೆಬರಹವನ್ನೇ ಬದಲಾಯಿಸಬಹುದು ಎಂಬುದನ್ನು ನಾನು ಸಾಬೀತು ಮಾಡುತ್ತೇನೆ ಎಂದು ಅವನು ಬಿಸಿಲಲ್ಲಿ ಕೂಗಿದ. ಅವನ ತಾಯಿ ತೊಂದರೆಗಳಿಂದ ಹೋದರೂ ಆನಂದನ ಗೆಲುವು ನೋಡಿಯೇ ಅಶ್ರುವನ್ನು ಹರಿಸಿದರು. ತಾಯಿಗೆ ಒಂದು ದೊಡ್ಡ ಮನೆ, ತಾನು ಬೇಗನೆ ನೋಡಿದವರಿಗೂ ಸಹಾಯ ಮಾಡುವಂತಹ ಯೋಜನೆಗಳು ಎಲ್ಲವೂ ಆನಂದನ ಕನಸುಗಳ ಭಾಗವಿದ್ದವು. ಹಳೆಯ ದಿನಗಳನ್ನು ನೆನೆಸಿ ತಾಯಿ ಅಂದಳು, "ಆ ಹಸಿವೇ ನಿನ್ನ ಬದಲಾವಣೆಯ ಬೆಂಕಿಯಾಗಿತ್ತು." ಆನಂದನು ತಕ್ಷಣ ಉತ್ತರಿಸಿದ, "ಆ ಬೆಂಕಿಯೆಂದಿಗೂ ಬಾರದು ಅಮ್ಮ, ಏಕೆಂದರೆ ಇನ್ನೂ ಹಸಿವಿರುವವರು ಬಾಕಿಯಿದ್ದಾರೆ." ಅವನ ಕಂಪನಿಗೆ ಹೀಗೆ 10 ದೇಶಗಳಲ್ಲಿ ಶಾಖೆಗಳು ತೆರೆಯಲ್ಪಟ್ಟವು. ಯುವಕರಿಗೆ ಉಚಿತ ತರಬೇತಿ, ನಿರುದ್ಯೋಗಿಗಳಿಗೆ ಉದ್ಯೋಗ ಅವಕಾಶ, ಹೆಣ್ಣಿನ ದೌರ್ಬಲ್ಯವನ್ನು ತೊಡೆದುಹಾಕುವ ಯೋಜನೆ, ಇವೆಲ್ಲವೂ ಆನಂದನ ಮುಂದಿನ ಹೆಜ್ಜೆಗಳು. ಅವನು ಕೇವಲ ಶ್ರೀಮಂತನಾಗಿರಲಿಲ್ಲ, ಅವನು ಲಕ್ಷಾಂತರರ ಬದುಕನ್ನು ಬದಲಾಯಿಸಿದ ತಳಮಟ್ಟದ ನಾಯಕನಾಗಿದ್ದ. ಒಂದು ದಿನ ಪತ್ರಿಕೆಯಲ್ಲಿ ಬೃಹತ್ ಶೀರ್ಷಿಕೆ: ಆನಂದ್, ಹಸಿವಿನಿಂದ ಹುಟ್ಟಿದ ಹಿರಿಮೆಯ ರಾಜ. ಒಂದು ಅಂತಾರಾಷ್ಟ್ರೀಯ ಸಮ್ಮೇಳನದಲ್ಲಿ ಆನಂದ್ ಭಾಷಣ ನೀಡುತ್ತಿದ್ದ. ಅವನು ಕ್ರುವಾವ ಹಾಕಲಿಲ್ಲ, ಐವರೆಂಜೆಯ ಕಾರ್ನಲ್ಲಿ ಬರಲಿಲ್ಲ. ತನ್ನ ಹಳೆಯ ಶೂ, ಸರಳ ಅಂಗಿ, ತ್ರಿಸೂತ್ರದಿಂದ ಹೊತ್ತಿದ್ದ ಆತನು ಮಾತು ಆರಂಭಿಸಿದಾಗ ಸಭಾಂಗಣದಲ್ಲಿ ನಿಶ್ಶಬ್ದ. "ನಾನು ನಿಮ್ಮೊಂದಿಗೆ ಶೇರ್ ಮಾಡೋದೊಂದೇ ನಿಜ, ನಾನು ಬಡವನಾಗಿದ್ದಾಗ ನನಗೆ ಗೌರವ ಇಲ್ಲ. ಆದರೆ ನಾನು ಬದಲಾಯಿಸಿಕೊಂಡೆ. ನಿಮಗೂ ಸಾಧ್ಯ." ಆ ಭಾಷಣ ಇಡೀ ವಿಶ್ವವನ್ನೇ ಹಲ್ಲೆ ಮಾಡಿತು. ಆನಂದನ ಬದುಕು ಈಗ ಲಕ್ಸರಿ ಕಾರು, ಹೋಟೆಲ್, ವಿಮಾನಗಳ ನಡುವೆ ಸಾಗುತ್ತಿದ್ದರೂ, ಪ್ರತಿದಿನ ಬೆಳಗ್ಗೆ ಎದ್ದು ಆತನ ಮೊಟ್ಟಮೊದಲ ಕೆಲಸ ಹಸಿವಿನ ವಿರುದ್ಧ ಹೋರಾಟ. ಅವನು ಪ್ರತಿ ತಿಂಗಳು ಸುಮಾರು 25,000 ಜನರಿಗೆ ಉಚಿತ ಆಹಾರ ಪೂರೈಸುತ್ತಿದ್ದ. ಅಲ್ಲದೆ ಸ್ಕೂಲ್ ಮಕ್ಕಳಿಗೆ ಉಚಿತ ಲ್ಯಾಪ್ಟಾಪ್ಗಳು, ಗ್ರಾಮೀಣ ಭಾಗದಲ್ಲಿ ಉಚಿತ ಇಂಟರ್ನೆಟ್ ಯೋಜನೆ, ಅವನ ಕಂಪನಿಯ ಸಿಎಸ್ಆರ್ ವಿಶ್ವದಾದ್ಯಂತ ಗಮನ ಸೆಳೆಯುತ್ತಿದ್ದವು. ಅವನು ಬಡತನವನ್ನು ನಿಷ್ಕ್ರಿಯಗೊಳಿಸುತ್ತಿದ್ದನು. ಒಂದು ದಿನ ಆನಂದನ ಹಳೆ ಹೋಟೆಲ್ ಎದುರು ಸಾಯಂಕಾಲ ತಿನ್ನುತ್ತಿದ್ದ ಕಿರಿಯ ಹುಡುಗನೊಬ್ಬನನ್ನು ಅವನು ನೋಡಿದ. ಎಡತಪಾಸಿನಲ್ಲಿ ಹಳೆಯ ಆನಂದ್ನ ಪ್ರತಿಬಿಂಬವಿತ್ತು. ಆತನು ಆ ಮಗುವಿನ ಪಕ್ಕದಲ್ಲಿ ಕೂತು ಹೇಳಿದ, "ನಾನು ಕೂಡ ನಿನ್ನಂತೆಯೇ ಇಲ್ಲೇ ಕುಳಿತುಕೊಂಡಿದ್ದೆ, ಆದರೆ ನಾನು ತಿರುಗಿಬಿಟ್ಟೆ. ನೀನು ಕೂಡ ತಿರುಗಿಸಬಹುದಾದ ಒಂದು ಜಗತ್ತು ಇದೆ." ಆ ಹುಡುಗನ ಕಣ್ಣಿನಲ್ಲಿ ಮೆರುಗು, ಹೃದಯದಲ್ಲಿ ಹೊಸ ಕನಸು ಹುಟ್ಟಿದ ಕ್ಷಣ.
ಅವನ ಬದುಕು ಈಗ ಭಾರತೀಯ ಟೈಮ್ ಮ್ಯಾಗಜಿನ್ನ ಮುಖಪುಟದಲ್ಲಿತ್ತು. ಜನರು ಆನಂದನನ್ನು ನೋಡಬೇಕೆಂದು ದೇಶದ ಮೂಲೆಯಿಂದ ಬರುತ್ತಿದ್ದರು. ಆದರೆ ಅವನು ಪಬ್ಲಿಸಿಟಿಯಿಂದ ದೂರವಿದ್ದ. ಅವನಿಗೆ ಬೇಕಾದದ್ದೆಂದರೆ ಕೇವಲ ಬದಲಾವಣೆ. ಮಧ್ಯರಾತ್ರಿಯ ಹಸಿವಿಗೆ ತಡೆಯಾಗದಿದ್ದರೆ ಬೆಳಗಿನ ಜಾವದ ಬೆಳಕಿಗೆ ಬೆಲೆಯಿಲ್ಲ ಎಂದು ಅವನು ಒಬ್ಬ ಯುವಕನಿಗೆ ಹೇಳಿದಂತೆ, ಅವನು ಇಡೀ ಪೀಳಿಗೆಗೆ ಸ್ಫೂರ್ತಿ. ಅವನು ಕೇಳಿದ ಮಾತು ಎಲ್ಲರ ಹೃದಯದಲ್ಲಿ ಹತ್ತಿರವಾಯಿತು. ಆನಂದನ ಗೆಲುವು ಕೇವಲ ಹಣದ ಮೇಲೆ ಆಧಾರಿತವಲ್ಲ. ಅದು ಸಂಗ್ರಾಮ, ತ್ಯಾಗ, ಸಮಾಜದ ವಿರುದ್ಧದ ಒಬ್ಬ ನಿರಪರಾಧಿಯ ಪ್ರಬಲ ಪುನರಾವೃತ್ತಿ. ಅವನು ಸಿಕ್ಕವನು ಅಲ್ಲ, ತಯಾರಾದವನು. ಇಂದು ಆನಂದನ ಹೆಸರಿನ ಶಾಲೆಗಳು, ಹಾಸ್ಪಿಟಲ್ಗಳು, ಸಂಸ್ಥೆಗಳು ದೇಶದ ಮೂಲೆ ಮೂಲೆ ಸೇರಿವೆ. ಆದರೆ ಅವನು ಎಂದೂ ಮರೆಯದದ್ದೊಂದೆಂದರೆ ಒಂದು ಹೊಟ್ಟೆ ಹಸಿವಿನಿಂದ ಅವನೊಳಗೆ ಹುಟ್ಟಿದ ನ್ಯಾಯದ ಬೆಂಕಿ. ಆ ಬೆಂಕಿಯ ಬೆಳಕೇ ಇಂದಿನ ನನ್ನ ವೈಭವ. ಅಂತಿಮವಾಗಿ ಅವನು ತನ್ನ ಜೀವನಪಾಠವನ್ನು ಕೊಟ್ಟನು.